Hello everyone, welcome to Shashi cooking. ಇವತ್ತಿನ ರೆಸಿಪಿ ಶೇವ್ ನೋಡ್ರಿ. ಪಾನಿಪುರಿಗೆ ಬೇಕಾಗೋದಂದ್ರೆ ಮೇನ್ ಇಂಟ್ರೆಸ್ಟ್ ಅಂದ್ರೆ ಇದ ರೀ. ಎಲ್ಲ ಕಡೆ ನಮಗೆ ಈಗ ಪಾನಿಪುರಿ ಕಿಟ್ ಸಿಗ್ತೈತಿ, ಅದರೊಳಗೆ ಈ ಥರ ರೀತಿ ಶೇವ್ ಸಿಗೋಂಗಿಲ್ಲ. ಪಾನಿಪುರಿ ಕಿಟ್ ಮನೆಯೊಳಗೆ ಏನರ ಇದ್ರೆ ಈ ರೀತಿ ಮನೆಯೊಳಗೆ ಎರಡು ಆಲೂಗಡ್ಡೆ ಬಳಸ್ಕೊಂಡು ಈ ರೀತಿ ನೀವು ಶೇವ್ ಮಾಡ್ಕೋಬೋದು ನೋಡ್ರಿ. ಈಗ ಫಟಾಫಟ್ ಅಂಥೇಳಿ ಹೆಂಗೆ ಮಾಡ್ಕೊಳೋದು ನೋಡ್ಕೊಂಬಿಡೋಣ್ರಿ. ಮೊದಲಿಗೆ ಯಾರೆಲ್ಲ ಶಶಿ ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ್ ಬೆಲ್ ಐಕನ್ ಇರ್ತೈತಿ, ನಾ ಮಾಡಿದ ಹೊಸ ಹೊಸ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ ನೋಡ್ರಿ. ಈಗ ಟೈಮ್ ವೇಸ್ಟ್ ಮಾಡ್ಲಾರ್ದ ವಿಡಿಯೋ ಸ್ಟಾರ್ಟ್ ಮಾಡಿಬಿಡ್ತೀನಿ, ನೋಡ್ಕೊಂಬರೋಣ ಬರ್ರಿ. ಈಗ ನೋಡ್ರಿ, ನಾನು ಬೇಯಿಸ್ಕೊಂಡು ಅವನ್ನ ಸ್ವಚ್ಛ ಫಸ್ಟಿಗೆ ತೊಳ್ಕೊಂಡು ಅವನ್ನ ಒಂದು ಐದಾರು ಸೀಟಿ ಮಾಡ್ಕೊಂಡು ಬೇಯಿಸ್ಕೊಂಡು ಬಂದೀನಿ. ಅವು ಸಾಫ್ಟಾಗಿ ಬೇಯ್ದು ಬೆಂದಿರ್ಬೇಕು ನೋಡ್ರಿ. ನಮಗೆ ಅರ್ಧಂಬರ್ಧ ಹಸಿ ಬಿಸಿ ಬೇಯ್ಸಕ್ಕೆ ಹೋಗ್ಬಿಡ್ರಿ, ಯಾಕಂದ್ರೆ ಇದು ನಮ್ಗೆ ಪೂರ ಪೇಸ್ಟ್ ಆದಂಗೆ ಆಗ್ಬೇಕ್ರಿ. ಹಾಗಾಗಿ ನಾವು ಒಂದು ಐದಾರು ಸೀಟಿ ಹೊಡೆಸ್ರಿ, ಅಂದ್ರೆ ನಮಗೆ ಇವು ಸಾಫ್ಟಾಗಿ ಬೇಯ್ತಾವೆ. ಒಂದು ಸ್ವಲ್ಪನೂ ಹಳಕ್ ಹಳಕ್ ಇರಬಾರ್ದು ರೀ, ಯಾಕಂದ್ರೆ ಹಳಕ್ ಹಳಕಿದ್ರೆ ಏನಾಕೈತಿ, ಅವು ನಾವು ಶೇವ್ ಮಾಡ್ತಿರ್ತೇವಲ್ಲ ಒತ್ತಡೊಳಗೆ ತಿರ್ಗಿಸ್ಕೋಬೇಕಾರ ನಮ್ಗೆ ಶೇವ್ ಕರೆಕ್ಟಾಗಿ ಹಿಡಿಯೋಲ್ರಿ, ಗಂಟು ಗಂಟಾಗಿ ಹಿಡಿತೈತಿ. ನಮಗೆ ಇದಕ್ಕೆ ಒಂದು ಸ್ವಲ್ಪನೂ ಹಳಕಿಲ್ಲ ಅಂದ್ರೆ ಸಾಫ್ಟಾಗಿ ಶೇವು ಸೂಪರಾಗಿ ಬರ್ತೈತಿ ನೋಡ್ರಿ. ನೋಡ್ರಿ, ನಾ ಮೂರು ತೋರ್ಸಾತೀನಲ್ಲ ಆಲೂಗಡ್ಡೆ, ನಿಮ್ಗೆ ಒಡೆದ್ರನ ಎಷ್ಟು ಹಿಟ್ಟು ಆದಂಗೆ ಆಗತೈತಿ. ಈ ರೀತಿ ಬೇಯಿಸ್ಕೊಂಡು ನಾನು ಈಗ ಸಿಪ್ಪಿ ತಕ್ಕೊಂಡು ಇಟ್ಕೊಂಡೆ ನೋಡ್ರಿ. ಈಗ ಇದನ್ನು ಒಂದು ದೊಡ್ಡ ತಾಟಿಗೆ ಹಾಕ್ಕೊಂಡು ಮ್ಯಾಶರ್ ಇರ್ತೈತಲ್ರಿ, ಅಥವಾ ಮ್ಯಾಶರ್ ಇಲ್ಲಾಂದ್ರೆ ಒಂದು ಗ್ಲಾಸ್ ಒಂದು ಬಟ್ಲ ಆ ರೀತಿ ತೊಗೊಂಡು ನೀವು ಈ ರೀತಿ ಇದನ್ನು ಮಾಡ್ಕೋಬೋದು ರೀ. ಈಗ ನಾ ಮಾಡಿ ತೋರ್ಸಾತೇನಲ್ಲ, ಸೇಮ್ ಇದೇ ರೀತಿನ ಪೂರ್ತಿ ಹಿಟ್ಟಾದಂಗೆ ಆಗ್ಬೇಕು ನೋಡ್ರಿ ಇದು. ಈಗ ಇದು ಮ್ಯಾಶರ್ಲೆ ಒಂದು ಸ್ವಲ್ಪ ಮಾಡ್ಕೊಂಡೆ, ಅಲ್ಲಲ್ಲಿ ಹಳಕ್ಕಿದ್ರೆ ಕೈಲೇ ಒಂದು ಸ್ವಲ್ಪ ಮಿದ್ಕೊಂಡ್ಬಿಡ್ತೇನೆ ನೋಡ್ರಿ ಇದನ್ನ. ಅಂದ್ರೆ ನಮಗೆ ಪೂರ್ತಿ ಸಾಫ್ಟ್ ಆಕೈತಿ, ಪೇಸ್ಟ್ ಗತಿ ಆಕೈತಿ ಇದು. ಎಷ್ಟು ಸೂಪರಾಗಿದ್ದು ರೀ, ಸೇಮ್ ಚಿಪ್ಸ್ ತಿಂದಂಗೆ ಆಗತ್ತಿದ್ದು ನೋಡ್ರಿ ಆಲೂಗಡ್ಡೆ ಹಾಕಿ ಮಾಡೋದ್ರಿಂದ ಇದನ್ನು. ಈಗ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ ಮತ್ತು ಅರ್ಧ ಸ್ಪೂನ್ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಎರಡು ಚಿಟಿಕೆ ಅಷ್ಟು ಅರ್ಶಿನ ಪುಡಿ, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಂದ್ರೆ ನಾಷ್ಟ ಮಾಡ್ತೇವಲ್ಲ ಆ ಸ್ಪೂನ್ಲೆ ಒಂದು ಎರಡು ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಂಡೆ ನೋಡ್ರಿ ನಾನು. ಎಣ್ಣೆ ಹಾಕ್ಕೊಂಡೆ ಇದ್ರ ಆಲೂಗಡ್ಡೆ ಒಳಗೆ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ ಇದನ್ನ. ಈಗ ಒಬ್ಬೊಬ್ರಿಗೆ ಶೇವ್ ಮಾಡಕ್ಕೆ ಬರೋಲ್ಲ, ಈ ರೀತಿ ಮಾಡ್ಕೋರಿ, ಅಲ್ಲ ಚಲೋ ಬರ್ತಾವೆ ಮತ್ತು ಪರ್ಫೆಕ್ಟಾಗಿ ಬರ್ತಾವೆ ನೋಡ್ರಿ. ಆ ಎಣ್ಣೆ ಹಿಡಿಯೋಂಗಿಲ್ಲ ಮತ್ತು ಮುರಿಯೋದೂ ಇಲ್ಲ, ಮೆತ್ತಗೂ ಆಗೋದಿಲ್ಲ. ಈಗ ಕಡಲೆ ಹಿಟ್ಟು ತೊಗೊಂಡೇನಿ ನೋಡ್ರಿ ನಾನು. ಇದು ನಮ್ಗೆ ಆಲೂಗಡ್ಡೆ ಪೇಸ್ಟ್ ಐತಲ್ಲ, ಅದು ಎಷ್ಟು ಹಿಡಿತೈತಲ್ಲ ಅಷ್ಟೇ ಕಲಸ್ಕೋಬೇಕು ನೋಡ್ರಿ. ನಮ್ಗೆ ಇದು ಹಿಟ್ಟು ಕಲಸಿದ ಮ್ಯಾಗ ಈಗ ಕೈಗೆ ಹತ್ತಾತೈತಲ್ರಿ, ಹಿಟ್ಟು ಕಲಸಿದ ಮ್ಯಾಗ ನಮ್ಗೆ ಇದು ಒಂದು ಸ್ವಲ್ಪನೂ ಕೈಗೆ ಹತ್ತಬಾರ್ದು, ಅಲ್ಲಿ ಮಟನೂ ನಾವು ಕಲಸ್ಕೋಬೇಕ್ರಿ. ಭಾಳ ಗಟ್ಟಿ ಕಲ್ ಕಲಸ್ಬಾರ್ದು ರೀ ಇದನ್ನ, ಸ್ವಲ್ಪ ಸಾಫ್ಟಾಗಿ ಕಲಸ್ಬೇಕು.
ಅಂದ್ರೆ ಶೇವ್ ಗಟ್ಟಿ ಕಟ್ ಕಟ್ ಅನ್ನೋಂಗಿಲ್ಲ ರೀ, ಗಟ್ಟಿ ಆಗೋಂಗಿಲ್ಲ. ಎಸ್ ಈ ರೀತಿ ನೋಡಿರಿ, ನಾವು ಎಷ್ಟು ಹಿಡಿತೈತಲ್ಲ ಹಿಟ್ಟು ನಾ ತೊಗೊಂಡಿದ್ನಲ್ಲ ಅದ್ರಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಿಡ್ದೈತಿ ಹಿಟ್ಟು. ಈ ರೀತಿ ಕೈಗೆ ಹತ್ತಲಾರ್ದಂಗೆ ಇದನ್ನು ಹಿಟ್ಟು ಕಲಸ್ಕೋಬೇಕ್ರಿ. ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಈ ರೀತಿ ಮಿದ್ಕೊಂಡ್ರೆ ಸ್ವಲ್ಪನೂ ಕೈಗೆ ಹತ್ತೋಂಗಿಲ್ಲ, ಮತ್ತು ಚಕ್ಲಿ ಇದನ್ನು ಶೇವ್ ಹಾಕ್ತೇವಲ್ಲ ಒತ್ತಳ ಅದಕ್ಕೂ ಹತ್ತೋಂಗಿಲ್ಲ ನೋಡಿರಿ. ಈಗ ಇದನ್ನು ಎರಡು ಭಾಗ ಮಾಡ್ಕೊಂಡೆ ನೋಡಿರಿ. ನಾ ಯಾವ ಹಿಟ್ಟು ಹಾಕಿಲ್ಲ ರೀ, ಮತ್ತು ಬರೀ ಕಡ್ಲಿ ಹಿಟ್ಟು ಅಷ್ಟೇ ಹಾಕೇನಿ ನೋಡಿರಿ. ನೀವು ಅದನ್ನು ನಾದೋದ್ರ ಮ್ಯಾಗ ಇರ್ತೈತೆಲ್ಲ ಹಿಟ್ಟು. ನಮ್ಗೆ ಕೈಯೊಳಗೆ ಬೆಣ್ಣೆ ಹಿಡ್ದಿರ್ತೇವಲ್ಲ ಸೇಮ್ ಅದೇ ರೀತಿ ನಾ ಮೆತ್ತ ಮೆತ್ತಗಿರ್ತೈತೆ ನೋಡಿರಿ. ಗಟ್ಟಿ ಅಂತೂ ಇರೋದೇ ಇಲ್ಲ ಒಂದು ಸ್ವಲ್ಪನೂ ಗಟ್ಟಿ ಅಂತೂ ನಾದಬಾರ್ದು. ಈಗ ಒಂದು ಚಕ್ಲಿ ಒತ್ತಳ ತೊಗೊಂಡೀನಿ, ಅದ್ರೊಳಗೆ ನಾನು ಪಾನಿಪುರಿ ಶೇವ್ ಇರ್ತಾವಲ್ಲ ಅದನ್ನು ಹಾಕ್ಕೊಂಡೇನಿ ನೋಡಿರಿ. ಪ್ಲೇಟ ಸಣ್ಣ ಪ್ಲೇಟ ನೋಡಿರಿ. ಈಗ ಅದ್ರೊಳಗೆ ಒಂದು ಒಂದು ಹಿಟ್ಟಿನ ಉಳ್ಳಿ ಹಾಕ್ಕೊಂಡು ಇದನ್ನು ಹಾಕ್ಕೊಂಡೆ. ಈಗ ನಾನು ತಿರುಗಿಸೇ ಇಲ್ಲ ನೋಡಿರಿ. ಅದು ಹಿಟ್ಟು ನಾನು ಅದ್ರ ಕ್ಲೋಸ್ ಮಾಡಿದ ಕೂಡಲೇ ಈ ರೀತಿ ಬರಾಕೊಂತೈತಿ. ಇದಾಗಲೇ ಶೇವ ಗಟ್ಟೆ ಕಲಸಿದ್ರೆ ಏನಾಕೈತ್ರಿ, ಕಡಮ್ ಕುಡುಮ್ ಅಂತಾವು, ಮತ್ತು ಅದು ಈ ರೀತಿ ಬರೋದಿಲ್ಲ ರೀ ತಾನಾಗೆ. ನೋಡಿರಿ, ಎಣ್ಣೆಗೆ ಮೀಡಿಯಮ್ ಉರಿಯೊಳಗೆ ಕಾಯ್ಬೇಕು ರೀ, ಜೋರಾಗಿ ಕಾಯ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹೊತ್ತತಾವ. ಜೋರಾಗಿ ಕಾಸ್ಬಿಟ್ರೆ ಒಂದು ಮೀಡಿಯಮ್ ಉರಿ ಒಳಗೆ ಸಣ್ಣ ಉರಿ ಒಳಗೆ ಇದನ್ನ ಇಟ್ಕೊಂಡು ಬೇಯಿಸ್ಕೋಬೇಕಾಕತಿ ಖಾರ್ದಾನಿ ನಾವು. ಇವನ್ನೇನು ಜಾಸ್ತಿ ಹೊತ್ತು ಕಾಲ್ ಬೇಯಿಸ್ಕೊಳೋದು ಬ್ಯಾಡ್ರಿ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಒಂದೆರಡು ಸತಿ ಈ ರೀತಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆತಂದ್ರೆ ಹೊಳ್ಳಿಸಿ ಹಾಕೊಂಬಿಡ್ರಿ. ಇವು ಪೂರ್ತಿ ಯೆಲ್ಲೋ ಕಲರ್ ಬಂದ್ವು ಅಂದ್ರೆ ಇದನ್ನು ತೆಗೆದು ಬಿಡ್ಬೇಕು ರೀ. ನಾವು ಒಂದು ಸ್ವಲ್ಪನ ಅದು ಇನ್ನೂ ಮೆತ್ತಗೈ ತಡಿ ಎಣ್ಣೆ ಒಳಗೆ ಬಿಟ್ಟು ಬಿಡೋಣ ಅಂಥೇಳಿ ಬಿಡಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದು ನಾವು ತ ಹೊರಗೆ ತೆಗೆದು ಒಂದು ಸ್ವಲ್ಪ ತನಕ ಬಿಟ್ವಿ ಅಂದ್ರೆ ತಾನಾವು ಕ್ರಿಸ್ಪಿ ಆಕ್ಕಾವ ನೋಡಿರಿ. ನೋಡಿರಿ, ಎಲ್ಲ ಶೇವ್ನು ಮಾಡ್ಕೊಂಬಂದೆ ನಾನು ಇದೇ ರೀತಿನ. ಯಾರ ಯಾವ ಹಿಟ್ಟು ಬಳಸಲಾರ್ದ ಮತ್ತು ನಾನು ಇದಕ್ಕೆ ಕಡ್ಲೆ ಹಿಟ್ಟು ಅಷ್ಟೇ ಬಳಸ್ಕೊಂಡು ಎರಡು ಆಲೂಗಡ್ಡಿಲೇ ಸೂಪರಾಗಿ ಕ್ರಿಸ್ಪಿಯಾಗಿ ರುಚಿ ರುಚಿಯಾಗಿ ನಾನು ಪಾನಿಪುರಿ ಶೇವ್ ಮಾಡಿ ತೋರ್ಸೀನಿ ನಿಮಗೆ. ಇದೇ ಥರ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಒಂದು ಶೇರ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಾನು ಮಾಡಿದ video T V, tab, mobile, computer ಇದೆಲ್ಲ ಕಡೆ ಬರ್ತಿರ್ತೈತಿ. ನೀವು ಯಾವ ಕಡೆ ನೋಡಾತ್ತೀರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ನಾವೀಗ ನಿಮ್ಗೆ ಸೇವ್ ಇದನ್ನು ಮುರಿದು ತೋರಿಸ್ತೇನೆ ನೋಡಿರಿ. ಮುಟ್ಟಿದ್ರೇ ಎಷ್ಟು ಪಳ್ಳು ಪಳ್ಳು ಅಂತೇಳಿ ಮುರಿತಾವೆಲ್ಲ, ಪೂರ್ತಿ ಪುಡಿ ಪುಡಿನ ಆಗ್ಬಿಡ್ತೈತಿ. ನಮ್ಗೆ ಶೇವ್ ಅಂದ್ರೆ ಈ ರೀತಿ ಇರ್ಬೇಕು ರೀ. ಕಟ್ಟಿಗೆ ಗತೆ ಕಟ್ ಕಟ್ ಅನ್ಬಾರ್ದು, ಮೆತ್ತಗೆ ನಾದಿದ್ರೆ ಈ ರೀತಿ ಆಕೈತೆ ನೋಡಿರಿ. ಒಂದು ಸೋಡಾ ಏನೋ ಏನೂ ಬಳಸಿಲ್ಲ ನಾವು ಇದಕ್ಕೆ. ಆರಾಮಾಗಿ ಒಂದು ಹತ್ತು ನಿಮಿಷದಾಗ ಮನೆಯೊಳಗೆ ಶೈ ಆಲೂಗಡ್ಡೆಯಿಂದ ಶೇವ್ ರೆಡಿ ಮಾಡ್ಕೊಂಬಿಡ್ಬೇಡ್ರಿ ಫಟಾಫಟ್ ಅಂತೇಳಿ. ಈಗ ಮಾಡ್ಕೊಂಡು ತಿನ್ನಿರಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗ್ಯಾವ ಅಂಥೇಳಿ. ಇಷ್ಟ ಆದ್ರೆ ಲೈಕ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you for watching. ಧನ್ಯವಾದಗಳು.